ಓಕೆ ಸ್ನೇಹಿತರೆ, ನೋಡಿ ಇಲ್ಲಿ ಏನಪ್ಪ ಚಾಟ್ಸ್ ಅಂಗಡಿ ಹತ್ರ ಬಂದಿದ್ದೇನೆ ಅಂತ ಅನ್ಕೋತೀರಾ. ಇಲ್ಲಿ ವಿಶೇಷತೆ ಇದೆ, ಇಲ್ಲಿ ನೋಡ್ತಾ ಇದ್ರಲ್ಲ, ಸೊ ಇದೇ ವಿಶೇಷತೆ. ನೀವು ಎಲ್ಲೇ ಒಂದು panipuri, ಮಸಾಲೆ ಪುರಿ ಏನೇ ಒಂದು ತಗೊಳ್ಳಿ, ನಿಮ್ಗೆ ಏನಿಲ್ಲ ಅಂದ್ರೆ 30 ರೂಪಾಯಿ ಮಿನಿಮಮ್, ಅಂದ್ರೆ ಕಡಿಮೆ ಅಂದ್ರೆ 30 ರೂಪಾಯಿ, ಇಲ್ಲ 35 ರೂಪಾಯಿ, 40 ರೂಪಾಯಿ, 50 ರೂಪಾಯಿ ಎಷ್ಟು ಬೇಕಾದ್ರೂ ಇರುತ್ತೆ. ಬಟ್ ಆದ್ರೆ ಇವರು 15 ರೂಪಾಯಿಗೆ panipuri ಕೊಡ್ತಾರೆ, panipuri, ಮಸಾಲೆ ಪುರಿ. ಬಟ್ ಇವ್ರಿಗೆ ಹೆಂಗ್ ವರ್ಕೌಟ್ ಆಗುತ್ತೆ, ಬಟ್ ಎಷ್ಟು ವರ್ಷದಿಂದ ಈ ಅಂಗಡಿ ಇದೆ, ಎಲ್ಲವನ್ನ ಓನರ್ ಹತ್ರ ಮಾತಾಡ್ತಾರೆ. ಮತ್ತೆ ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಗ್ರಾಹಕರನ್ನ ಕೇಳೋಣ, ಏನ್ ಅನ್ಸುತ್ತೆ, ಇಷ್ಟು ಕಡಿಮೆ ಕೊಡ್ತಾರೆ, ಮತ್ತೆ ಟೇಸ್ಟ್ ಹೆಂಗಿದೆ, ಯಾಕಂದ್ರೆ ತುಂಬಾ ಕಡಿಮೆ ಇದೆ ಅಂತ ಟೇಸ್ಟ್ ಚೆನ್ನಾಗಿದೆಯಾ ಇಲ್ವಾ ಎಲ್ಲವನ್ನು ತಿಳ್ಕೊಂಡು ಹೋಗೋಣ. ಸೊ ಬನ್ನಿ ಮಾತಾಡ್ಸೋಣ. ಏನ ಉದ್ದೇಶ ಅಷ್ಟು ಕಡಿಮೆ ನಿಮ್ಗೆ ವರ್ಕೌಟ್ ಆಗುತ್ತೆ? ಯಾಕಂದ್ರೆ ಎಲ್ಲ 40 ರೂಪಾಯಿ ಮಾರ್ತಾರೆ.
ಸರ್, ನಮ್ಮ ಜೊತೆಲಿ ಏನ್ ಬರಲ್ಲ, ಒಂದು 10 ದಿವಸ ನಮ್ಮ ಜೊತೆಲಿ ಬರಲ್ಲ. ಏನಾದ್ರು ಒಳ್ಳೆ ಹೆಸರು ಬರ್ಬೇಕಂತ ಇದು ಮಾಡ್ತಾರೆ. ಕಸ್ಟಮರ್ ಒಳ್ಳೇದಾಗ್ಬೇಕು, ನಮಗೆ ಒಳ್ಳೇದಾಗ್ಬೇಕು, ಕಸ್ಟಮರ್ ಲಾಭ ಬರ್ಬೇಕು, ನಮಗೆ ಲಾಭ ಬರ್ಬೇಕು. ಬೇರೆ ಕಡೆ 30 ರೂಪಾಯಿ ಕೊಡ್ಬೇಕು, ಇಲ್ಲಿ ಬಂದ್ರೆ ಎಷ್ಟು?
ಹೌದು, ಮಿನಿಮಮ್ ಅರ್ಧ.
15 ರೂಪಾಯಿ. ಅಲ್ಲಿ 2 ಪ್ಲೇಟ್, ಅಲ್ಲಿ 1 ಪ್ಲೇಟ್ ಬರ್ತದೆ, ಇಲ್ಲಿ ಡಬಲ್ ಪ್ಲೇಟ್, 2 ಪ್ಲೇಟ್ ಬರ್ತದೆ ಅಲ್ಲಿ.
ಹೌದು, ಅಲ್ಲ ವರ್ಕೌಟ್ ಆಗುತ್ತೆ ಸರ್, ಅಷ್ಟು ಆಗುತ್ತೆ.
ಏನಿದೆ ವರ್ಕೌಟ್ ಆಗ್ತದೆ ಸರ್.
ಅಂದ್ರೆ ಕಡಿಮೆ ಲಾಭ, ಕಡಿಮೆ ಲಾಭ.
ಕಸ್ಟಮರ್ ಬಂದ್ರೆ ವರ್ಕೌಟ್ ಆಗ್ತಾ. ಹಾಂ ಹೌದು. ಏನಂದ್ರೆ ನೋಡಿ, 35 ಕೆಜಿ ಇರಲಿ, ಇದು ಸಾಲ ಕಟ್ ಮಾಡ್ತೀವಿ.
ಹಾ ಹಾ ಹಾ
ಅಲ್ಲಿ ಅವ್ರನ್ನ ಕೇಳಿ, ಅವರೆಲ್ಲ ಕಟ್ ಮಾಡಿ ಮಸ್ತ್ ಅವರನ್ನೇ ಕಟ್ 35 ಕೆಜಿ ಕಾಲ್, ಎರಡು ಅಂಗಡಿ 35 ಕೆಜಿ ಕಾಲ್ ಮಾಡ್ತೀವಿ.
ಹಾ ಹಾ ಓಕೆ. ಈಗ 15 ರೂಪಾಯಿ ಮಾಡಿ ಎಷ್ಟು ವರ್ಷ ಆಯ್ತು?
ಹೌದು. 15 ರೂಪಾಯಿ ಮಾಡಿ 2011ರಲ್ಲಿ, 2011ರಲ್ಲಿ ಅಣ್ಣ, ಅದೇ ಎರಡನೇ ಸಲ ಕೊರೋನಾ ಬಂತಿಲ್ಲ,
ಹಾ, 2020 ಕೊರೋನಾ ಆದ್ರೆ 21.
21 21.
2021 ಫಸ್ಟ್ ಟೈಮ್ ಎರಡನೇ ಸಲ ಕೊರೋನಾ.
ಹಾ, ಕೊರೋನಾ.
ಆ ಟೈಮಿಗೆ ಈ ಪ್ಲೇಟ್ ಯೂಸ್ ಮಾಡೋಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ಬಾಲ್ ನೋಡಿ, ಇಲ್ಲೇ ಐತೆ ನೋಡಿ ಬಾಲ್.
ಪ್ಲಾಸ್ಟಿಕ್ ಬೋಲ್ ಬರ್ತಾವ.
ಬೌಲು, ಪ್ಲಾಸ್ಟಿಕ್ ಬೌಲು.
ಹಾಂ, ಅದನ್ನ ಯೂಸ್ ಮಾಡ್ತಾ ಇದೀವಿ.
ಓಕೆ. ಹಾ ಹಾ ಹಾ.
ಆಮೇಲೆ ಆದ್ಮೇಲೆ ಅದೆಲ್ಲ ಕೊರೋನಾ ಕಮ್ಮಿ ಐತಿ, ತಿರ್ಗಾ ಕೊರೋನಾ ಸ್ಟಾರ್ಟ್ ಆಯ್ತು, ತಿರ್ಗಾ ನಾವು ಇಲ್ಲಿ ಹಾಕಲ್ಲ ಸ್ವಲ್ಪ ದಿನ.
ಸೊ ಅವಾಗ್ಲಿಂದ 15 ರೂಪಾಯಿ ಕೊಡ್ತಿದ್ದೀರಾ?
15 ರೂಪಾಯಿ ಕೊಡ್ತೀವಿ ಸರ್.
ಓಕೆ. ಸೊ ಜಸ್ಟ್ ನಿಮ್ಮ ಉದ್ದೇಶ ಅಂದು ಸುಮ್ಮನೆ ಒಂದು ಸೇವೆ ತರ ಮಾಡೋದು, ಸೊ ಕಡಿಮೆ ಲಾಭ ಸಾಕು.
ಇಲ್ಲಿ ಜನ ಉಳಿದಾಗ, ಹ್ಞೂ ಹೌದು ಸರ್, ಉಳಿದ ಜನ ಉಳಿದಾಗ ಬಿಡಿ ಸರ್, ಅವ್ರಿಗೆ ಉಳಿದಾಗಬೇಕು, ನಮಗೆ ಉಳಿದಾಗಬೇಕು.
ಹ್ಮ್ ಓಕೆ.
ಬೇರೆ ಕೊಡೋರು 30 ರೂಪಾಯಿ, ನಮ್ಮ ಹತ್ರ ಬಂದ್ರೆ 15 ರೂಪಾಯಿ. ಇಲ್ಲಿ 2 ಪ್ಲೇಟ್ ಬರ್ತದೆ, ಅಲ್ಲಿ 1 ಪ್ಲೇಟ್ ಬರ್ತದೆ. ಅವ್ರಿಗೆ ಲಾಭ ಬರ್ಬೇಕು, ನಮಗೆ ಲಾಭ ಬರ್ಬೇಕು.
ಓಕೆ.
ಅದಕ್ಕೆ ನಾವು ಹಿಂಗೆ ಮಾಡ್ತೇವೆ, ಒಳಿದಾಗಬೇಕು ಮಾಡ್ತಾ ಇರೋದು, ಬೇಕಂತ ಮಾಡಲ್ಲ ಸರ್. ನಾವು ಬೇಜಾತ್ಕೊಂಬ್ರಿ, ಒಳ್ಳೆ ಜನ ಒಳಿದಾಗಬೇಕು ಮಾಡ್ತಾ ಇರೋದು.
ಹಾ ಹಾ ಹಾ.
ಇಲ್ಲಿ ಬರೋರೆಲ್ಲ ಹಳೆ ಕಸ್ಟಮರ್, ಹೊಸ ಯಾರು ಬರಲ್ಲ ನೋಡಿ.
ನಿಮ್ಮ ಹೆಸರು ಸರ್?
ಅವರು ತುಂಬಾ ಹಳೆ ಬರ, ಇಲ್ಲೊಬ್ಬರು ಇನ್ನೊಬ್ರು ಹಳೆಯವರು
ಸರ್, ನಾವು 15 ವರ್ಷದ ಕಸ್ಟಮರ್, ನಾವು 15 ವರ್ಷದ ಕಸ್ಟಮರ್.
ಹ್ಮ್ ಮಾತಾಡ್ತೀನಿ.
ತುಂಬಾ 50 ಪೈಸೆ ಪ್ಲೇಟ್ ಗಿರಾಕಿ ಬರ್ತದೆ, ಕೊಡೋಕ್ಕಾಗಲ್ಲ.
ಹಾ ಹಾ ಹಾ.
ನಾವು ಜನಗಳು ತುಂಬಾ ಲೇಟ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ನಾನು ಯಾರು ಪಾರ್ಸೆಲ್ ಬಂದ್ರು ಕೊಟ್ಟಕ ಕೋಪ ಹೋದ್ರು ಕೇಳ ಅವ್ರನ್ನ, ನಾನು ಪಾರ್ಸೆಲ್ ಬಂತು ಕಟ್ಕಾಯಿಲ್ಲ, ಕಟ್ಟಿ ಎಲ್ಲ ಆಯ್ತು, ಪಾಣಿ ಒಂದು ಕಟ್ಟಿಲ್ಲ, ಕೋಪ ಆಯ್ತು ಹೋದ್ರು.
ಹ್ಮ್ ಹ್ಮ್ ಹಾ ಹಾ.
ಆ ಥರ ಸರ್ ಜನಗಳಿಗೆ ನಾವು ಇದು ಮಾಡಲ್ಲ. ಲೇಟ್ ಒಂದು ಮಾಡ್ತದೆ, ಒಂದು ತಪ್ಪು ಮಾಡಿರೋ ನಾವು ತುಂಬಾ ಲೇಟ್ ಮಾಡ್ತೀವಿ ನೋಡಿ.
ಓಕೆ.
ಇವ್ರು ಬಂದು ಎಷ್ಟೊತ್ತಾಯ್ತು ನೋಡಿ, 30 ಮೇಲೆ ಕೊಟ್ಟಾಯ್ತು, ಈಗ ಇನ್ನೂ ಕೊಟ್ಟಿಲ್ಲ ಇವರಿಗೆ.
ಹಾ ಹಾ. ಅಲ್ಲ, ಲೇಟ್ ಅಂದ್ರೆ ಪಾಪ ಜನ ಜಾಸ್ತಿ ಇದ್ರೆ ಲೇಟ್ ಆಗೇ ಆಗುತ್ತೆ.
ಹೌದು ಸರ್, ಲೇಟ್ ಆಗುತ್ತೆ, ಬೇಗ ಲೇಟ್ ಮಾಡಿಲ್ಲ. ನಮ್ ಬೇಗ ಕಸ್ಟಮರ್ ಬರ್ಬೇಕಂತ ನಾವು ಮಾಡ್ತಾ ಇರೋದು ನಾವು. ಹೌದು ಸರ್.
ನಿಮ್ಮ ಹೆಸರು ಸರ್?
ಸೆಲ್ಲೂರಾಜ್.
ಸರ್, ಇನ್ನೊಂದು 36 ವರ್ಷ ಅಂತ ಹೇಳಿದ್ರಿ, ಅವಾಗಿರೋ 37 ವರ್ಷ ಅಂದ್ರೆ 37 ವರ್ಷ ಹಿಂದಕ್ಕೂ ಇವತ್ತಿಗೂ ಏನ್ ಡಿಫ್ರೆನ್ಸ್ ಇದೆ ಬಿಸ್ನೆಸ್ ಅಲ್ಲಿ?
ಸೆಲ್ಲು. 37 ವರ್ಷ.
ಹಾ, panipuri ನಲ್ಲಿ ಅಂದ್ರೆ 36 ವರ್ಷದಲ್ಲಿ ಹೆಂಗ್ ನಡೀತಾ ಇತ್ತು, ಜನ ಹೆಂಗ್ ತಿಂತಾ ಇದ್ರು ಇವಾಗ?
ಏನು ಸರ್ panipuri? ಅದು ಜನ ಕಮ್ಮಿ, ವ್ಯಾಪಾರನೂ ಕಮ್ಮಿ, ಜನ ಕಮ್ಮಿ. ಆಗ ಇದು ಪಾರ್ಕ್ ಇಲ್ಲ, ಈ ಥರ ರೋಡ್ ಇಲ್ಲ, ಏನಿಲ್ಲ ಸರ್. ವ್ಯಾಪಾರ ತುಂಬಾ ಕಮ್ಮಿ ಅಂದ್ರೆ ಕಮ್ಮಿ. ಹಾಗೆ ಕಷ್ಟ ಬಿದ್ದು ಮೇಂಟೈನ್ ಮಾಡ್ತೀವಿ. ಈಗ ಒಂದು ಅಂಗಡಿ ನಾವು 3 ಅಂಗಡಿ ಮಾಡಿದ್ವಿ.
ಹ್ಮ್ ಹ್ಮ್
ಅಲ್ಲೊಂದು ಅಂಗಡಿ, ಬೈಕ್ ಒಂದು ಅಂಗಡಿ, ಇದು ಅಂಗಡಿ. ಈಗೆಲ್ಲ ಅವ್ರ ಮದುವೆ ಆಯ್ತು.
ಎಲ್ಲ ಕಡೆ ಸೇಮ್ ರೇಟಾ? ಎಲ್ಲ ಕಡೆ ಸೇಮ್ ರೇಟಾ?
ಅಲ್ಲ ಸೇಮ್ ಎಲ್ಲ ಒಂದೇ ರೇಟು.
ಹಾ ಹಾ ಓಕೆ ಓಕೆ.
ಅದಕ್ಕೆ ಟಿಕ್ಕರ್ ಹಾಕಿ ನೋಡಿ ಅಲ್ಲಿ 15 ರೂಪಾಯಿ ಅಂತ ಅಂಗಡಿ ಮೇಲೆ ಟಿಕ್ಕರ್ ಹಾಕಿ ನೋಡಿ, ನಮ್ಮ ಅಂಗಡಿ ಬರ್ಬೇಕಂತ. ಇನ್ನು ಆಲ್ಟೇಸ್ ಮಾಡಿಲ್ಲ ಅಂಗಡಿ ಅದು.
ಹ್ಮ್ ಹ್ಮ್
ಇವತ್ತಿನ ಬಿಸ್ನೆಸ್ ಕಾಂಪಿಟೇಷನ್ ಕೊಡೋದೇ ಜಾಸ್ತಿ. ಈಗ ನಿಮ್ಮ ರೇಟ್ ಯಾರು ಕಾಂಪಿಟೇಷನ್ ಕೊಡೋಕಿದಾರ?
ಯಾರಿಲ್ಲ ಯಾರಿಲ್ಲ.
ಯಾರು ಕೊಡಕ್ಕೆ?
ಇಲ್ಲೆಲ್ಲ ಒಂದು 7-8 ಮಸಾಲೆ ಪುರಿ ಅಂಗಡಿ ಓಪನ್ ಮಾಡಿದ್ರು ಇಲ್ಲಿ, ಎಲ್ಲ ಲಾಸ್ ಆಯ್ತು ಅವ್ರಿಗೆ.
ಹ್ಮ್ ಹ್ಮ್
ನಮ್ಮ ಅಂಗಡಿ ನೋಡಿ ಅವರು ಇದು ಮಾಡಿದ್ರು, ಎಲ್ಲ ಲಾಸ್ ಆಯ್ತು. ಇಲ್ಲಿ ಯಾರು ಇಲ್ಲ, ಇಲ್ಲಿ ಎಲ್ಲ ಏನೋ ಮಾಡಿದ್ದಾರೆ. ಇಲ್ಲಿ ನೀವು ಹೇಳಿದ ಅರ್ಥ ಆಯ್ತು ನಮ್ಗೆ ಏನಂತ. ನಮ್ಮ ಅಂಗಡಿ ಬೇರೆ ಬೇರೆ ಇದು ಮಾಡ್ತಾರೆ ಅಂದು ಮಾಡಿ ಮಾಡಿ ಎಲ್ಲ ಹೋದ್ರು. ಆಗಲ್ಲ ವ್ಯಾಪಾರ ಆಗಲ್ಲ.
ಅಲ್ಲ, ಬಿಸ್ನೆಸ್ ಮಾಡಿದ್ರೆ ನಿಮ್ ತರ ಮಾಡ್ಬೇಕು, ಇನ್ನೊಬ್ರು ಕಾಂಪಿಟೇಷನ್ ಕೊಡಕ್ ಆಗ್ಬಾರ್ದು.
ಹೌದು, ಆಗಲ್ಲ. ಕರೆಕ್ಟ್ ಹೇಳಿದ್ದು, ಕರೆಕ್ಟಾಗಿ ಮಾತಾಡೋದು. ಅದಕ್ಕೋಸ್ಕರ ಅಂಗಡಿ ಮಾಡಿರೋ ನಾವು. ಜನಗೂ ಒಳಿದಾಗಬೇಕು, ಕುಡ್ದು 15 ರೂಪಾಯಿ ಜನ ಇಲ್ಲಿ ಕಾಯಬಾರ್ದು, ಜಲ್ದಿ ತಿಂದು ಜಲ್ದಿ ಹೋಗ್ತಾ ಇರ್ಬೇಕು, ಅದಕ್ಕೆ ಮಾಡ್ತಾರೆ.
Thank you sir.
Okay sir, masala ತಿನ್ನಿ ಸರ್.
ತಿಂದಿ ಇಲ್ಲಿಗೆ.
ತಿನ್ನೋ ಟೈಮ್ ಕರೆಕ್ಟಾಗಿ ಮೇಕೆ ಬಿಟ್ರೆ, ತಿನ್ನೋ ಟೈಮ್ ಕರೆಕ್ಟಾಗಿ ಮೇಕೆ ಬಿಟ್ರೆ.
ಹ್ಮ್ ಆಯ್ತು, ತಿಂದ್ಬಿಟ್ಟು ಹೇಳಿ. ಹಾ, ಅದೊಂದು ಫೀಲ್ ಚೆನ್ನಾಗಿರುತ್ತೆ.
ಇದು ಚೆನ್ನಾಗಿದೆ.
ಹಾ,
ನಾವು ಒಂದು 17 ವರ್ಷದಿಂದ ನಾವು ಇಲ್ಲಿ ಬಂದಿದ್ದು.
17 ವರ್ಷದಿಂದ ಬರ್ತಾ ಇದ್ದೀರಾ?
17 ವರ್ಷದಿಂದ.
ಹಾ ಹಾ
ಆವಾಗ 7 ರೂಪಾಯಿ ಮಾಡ್ತಿದ್ರು ಅವರು, 7 ರೂಪಾಯಿ.
ಹ್ಮ್ ಹ್ಮ್ ಓಕೆ ಸರ್, ಇವಾಗ ಬೇರೆ ಕಡೆ ಆಲ್ಮೋಸ್ಟ್ ಒಂದು ಮಿನಿಮಮ್ 35 ರೂಪಾಯಿ, 35, 40, 50 ರೂಪಾಯಿಗೆ ತಗೋತಾರೆ.
ಹೌದು
ಈಗ ಅಲ್ಲಿ ಕೂಡ ಕ್ವಾಂಟಿಟಿ ಇರುತ್ತೆ ಇಲ್ಲಿ?
ಸರ್, ನಾನು ಅವತ್ತಿಂದ ಬರ್ತಿದ್ದೆ, ಅದೇ ಟೇಸ್ಟ್ ಈಗಲೂ ಇರೋದು,
ಟೇಸ್ಟ್ ಎಲ್ಲ ಅಷ್ಟೇ, ಮತ್ತೆ ಕ್ವಾಂಟಿಟಿನೂ ಸೇಮ್ ಅಷ್ಟೇ.
ಅಷ್ಟೇ ಇರೋದು.
ಹಾ ಹಾ ಕಡಿಮೆ ಕಡಿಮೆ ಅಂತ ಹೇಳಿ 15 ರೂಪಾಯಿಗೆ ಕಡಿಮೆ ಕ್ವಾಂಟಿಟಿ ಕೊಡ್ತಾರಲ್ಲ.
ಏನು ಯಾವುದೇ ವ್ಯತ್ಯಾಸನಿಲ್ಲ, ಎಂಥದಿಲ್ಲ, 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 ಎಂಥದಿಲ್ಲ.
ಓಕೆ. ಹಾ
ಬೇಕಾದ್ರೆ ನೀವು ಬಡವ್ರ ಬಗ್ಗರು ಬಂದ್ರೆ ನೀನು ಫ್ರೀಯಾಗೆ ಕೊಡ್ತಾರೆ ಇಲ್ಲ,
ಹ್ಮ್ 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 ಅಂದ್ರೆ ಏನೋ ಒಂಥರ ಸೇವಾ ಮನೋಭಾವನೆಯಿಂದ ಕಡಿಮೆ ಲಾಭ ಸಾಕು.
ಅದರಲ್ಲಿ ಏನಿದಿಲ್ಲ, ಪ್ರತಿಯೊಂದು ಇದೆ, ಪ್ರತಿಯೊಂದು ಇದೆ, ಏನು ತೊಂದರೆ ಇಲ್ಲ
ಓಕೆ, ಈಗ ರೆಗ್ಯುಲರ್ ಕಸ್ಟಮರ್ ನೀವು?
ಸರ್. ನಾನು ಹೇಳಿದ್ನಲ್ಲ, 17 ವರ್ಷದಿಂದ ನಾನು ಇಲ್ಲಿ ಇದು ಮಾಡ್ತಿರೋದು.
ಹಾ, ನಿಮ್ಮ ಹೆಸರು sir?
Rudresh
Okay, thank you.
Sir, ಇನ್ನೊಂದು ಬೇರೆ ಕಡೆ ಹೋಗಿ ನೀವು ಚಾಟ್ ತಿನ್ನಕ್ಕೆ 40 ರೂಪಾಯಿ ಕೊಡಬೇಕು. ಅಲ್ಲಿ 40 ರೂಪಾಯಿ ಕೊಡುವುದಕ್ಕೆ ನಿಮ್ಗೆ ಹೇಗೆ ಅನಿಸ್ತದೆ? ಇಲ್ಲಿ 15 ರೂಪಾಯಿ ಕೊಟ್ಟು ತಿಂದಿರ್ತೀರಾ?
ಸರ್. ನೀವು
ಈಗ ನೀವು ಇಲ್ಲಿ 15 ರೂಪಾಯಿ ರೆಗ್ಯುಲರ್ ಬಂದು ತಿಂತಾ ಇರ್ತೀರಾ.
ಹೌದು
ಸೊ ಹೊರಗಡೆ ಹೋದಾಗ 40 ರೂಪಾಯಿ ಕೊಡ್ಬೇಕು. ಎಲ್ಲೋ ಒಂದ್ಸಲ ತಿನ್ಬೇಕು ಅನಿಸುತ್ತೆ, ಯಾವ್ದೋ ಬೇರೆ ಹೋಗಿರ್ತೀರಾ, ಆಗ ಅಲ್ಲಿ 40 ರೂಪಾಯಿ ಕೊಡ್ಬೇಕು, ಏನ್ ಅನ್ಸುತ್ತೆ?
ಹೌದು ಸರ್. ಅವಾಗ ಜೊತೆಲಿರೋರು ಹೋದಾಗ ಕರೆದಾಗ ನಾವು ಹೋದಾಗ ಆ ಟೇಸ್ಟ್ ಬೇರೆ ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ದುಡ್ಡು ಹೋಗಿರ್ತೀವಿ, ಅಲ್ಲಿ ಬೇರೆಯವ್ರ ಜೊತೆ ಹೋಗಿರ್ತೀವಿ, ಅಲ್ಲಿ ಅದೇನೋ ಒಂದು ಫೀಲಿಂಗ್ ಅಷ್ಟೇ ಅದು.
ಹ್ಮ್
ಬಟ್ ಇಲ್ಲಿ ಬಂದಾಗ ಈ ಫೀಲಿಂಗ್ ಇರಲ್ಲ, ಇಲ್ಲಿ ತೃಪ್ತಿ ಇರುತ್ತೆ, ಇಲ್ಲಿ ತೃಪ್ತಿ ಇರುತ್ತೆ. ಇಲ್ಲಿ 7 ರೂಪಾಯಿಂದ ಬಂದಿರೋದು ನಾನು,
ಓಕೆ, thank you. 7 ರೂಪಾಯಿಂದ 15 ರೂಪಾಯಿ.
7 ರೂಪಾಯಿಂದ 15 ರೂಪಾಯಿ. Thank you sir.
ನಮಸ್ತೆ.
ನಮಸ್ತೆ ಹೇಳಿ ಸರ್.
ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮಸಾಲೆ ಪುರಿ?
ಸರ್, ನಾವು ಹೆಚ್ಚು ಕಮ್ಮಿ ಒಂದು 12 ವರ್ಷದಿಂದ ಬರ್ತಾ ಇದೀವಿ ಸರ್.
12 ವರ್ಷ ರೆಗ್ಯುಲರ್ ಬರ್ತಾ ಇರ್ತೀರಾ.
ಹೌದು.
ಸೊ ಹಿಂಗೆ ಕ್ವಾಂಟಿಟಿ ಏನಾದ್ರು ಕಡಿಮೆ ಇದೆಯಾ ನೋಡಿ, ಜೂಮ್ ಮಾಡಿ ಹಿಂಗೆ.
ಏನಿಲ್ಲ, ಎಲ್ಲ ಚೆನ್ನಾಗಿದೆ ಸರ್.
ಸ್ನೇಹಿತರೆ ನೋಡಿ, ಈಗ ನಾವು 45 ರೂಪಾಯಿ 40 ರೂಪಾಯಿ ಕೊಟ್ಟು ಏನು ತಗೋತಾರೋ, ಸೊ ಮಸಾಲೆ ಪುರಿ ಸೇಮ್ ಅದಕ್ಕಿಂತ ಇನ್ನೂ ಕ್ವಾಂಟಿಟಿ ಜಾಸ್ತಿ ಇದೆ. ನಾನು ತಿಂದಿದ್ದೀನಿ 40 ರೂಪಾಯಿಗೆ, 35 ರೂಪಾಯಿಗೆಲ್ಲ ತಿಂದಿದ್ದೀನಿ. ಬಟ್ ಇಷ್ಟೊಂದು ಇರೋದಿಲ್ಲ, ಇದಕ್ಕಿಂತ ಸ್ವಲ್ಪ ಕಡಿಮೆನೇ ಇರುತ್ತೆ. ಬಟ್ 15 ರೂಪಾಯಿಂದು ಮಸಾಲೆ ಪುರಿ ನೋಡಿ ಎಷ್ಟು ಕ್ವಾಂಟಿಟಿ ಇದೆ, ಕ್ವಾಂಟಿಟಿನಲ್ಲೂ ಏನು ಕಡಿಮೆ ಇಲ್ಲ. ಸರ್, ಟೇಸ್ಟ್ ಎಲ್ಲ ಹೇಗಿದೆ?
Taste super sir.
Super ಆಗಿದೆ. ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇವ್ರಿಗೆ?
ಅವ್ರು ಇನ್ನೂ ಸ್ವಲ್ಪ ದಿವಸ ಹಿಂಗೆ ಇಟ್ಕೊಂಡು ಇನ್ನೊಂದು ಎರಡು ಅಂಗಡಿ ಮಾಡ್ಕೊಳ್ಳಿ ಅಂತ ಅನ್ಕೋತೀನಿ ಸರ್.
ಇನ್ನೊಂದು 3-4 ಅಂಗಡಿ ಮಾಡ್ಕೊಳ್ಳಿ, ಅವ್ರಿಗೂ ಲಾಭ ಆಗಲಿ, ಅವರು ಬದುಕಲಿ.
ಮಾಡ್ಕೋತಾರೆ ಸರ್. ಹೌದು.
ಯಾಕಂದ್ರೆ ಜನಗಳು ಕಡಿಮೆ ದುಡ್ಡಿಗೆ ಕೊಡ್ತಾರೆ. ಸೊ ನೀವು ಯೋಚನೆ ಮಾಡಿ, ಇವ್ರು 15 ರೂಪಾಯಿ ಕೊಟ್ಟು ಇದ್ರಲ್ಲೂ ಅವರು ಸ್ವಲ್ಪ ಪ್ರಮಾಣದ ಲಾಭ ಬರ್ತೈತೆ ಅಂದ್ರೆ, ಬೇರೆಯವರೆಲ್ಲ 40 ರೂಪಾಯಿಗೆ ಮಾಡ್ತಾರಲ್ಲ, ಅವ್ರಿಗೆ ಇನ್ನೆಷ್ಟು ಲಾಭ ಬರ್ಬೋದು
ಅವ್ರಿಗೆ ಸ್ವಲ್ಪ ಹೇಳೋಕ್ಕಾಗಲ್ಲ ಸರ್.
ಹೇಳಕ್ಕಾಗಲ್ಲ. ಓಕೆ, Thank you. KP Hazar ದಾಸಹಳ್ಳಿನ?
ಹೌದು, ಇಲ್ಲಿ ಮಾರ್ಕೆಟ್.
ಓಕೆ, ಇದಕ್ಕೋಸ್ಕರ ಬಂದಿರೋದಾ?
ಹೌದು ಸರ್, ವಾರ ವಾರ ಬರ್ತಾ ಇರ್ತೀವಿ, ತಿನ್ಕೊಂಡು ಹೋಗ್ತಾ ಇರ್ತೀವಿ.
ಯಾರ್ಯಾರು ಬರ್ತೀರಾ?
ನಾನು ನಮ್ಮ ಫ್ರೆಂಡ್ಸ್ಗಳು ಬರ್ತಾ ಇರ್ತೀವಿ.
ಫ್ರೆಂಡ್ಸ್ ಬರ್ತಾ ಇರ್ತೀರಾ. ಸರ್, ಹೆಂಗೆ ಟೇಸ್ಟ್ ಎಲ್ಲ ಹೆಂಗಿದೆ?
ಟೇಸ್ಟ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ನೀವು ಹೊರಗಡೆ ಏನು ಬೇರೆ panipuri ತಿಂತರು ಅದೇ ಥರನೇ ಟೇಸ್ಟ್ ಚೆನ್ನಾಗಿದೆ.
ಅದೇ ಥರನೇ ಇರುತ್ತೆ ಸರ್. ಟೇಸ್ಟಿಂಗ್ ಪೌಡ್ರ್ ಏನು ಹಾಕಲ್ಲ, ಚೆನ್ನಾಗಿರುತ್ತೆ, ಆರಾಮಾಗಿರುತ್ತೆ,
ಸೊ ವರ್ತ್ ಅನ್ಸುತ್ತಲ್ಲ ವರ್ತ್ ಏನು ಓವರ್ ವರ್ತ್.
ಚೆನ್ನಾಗಿರುತ್ತೆ ಸರ್. ಹೌದು ಹೌದು.
Thank you sir.
ಇಲ್ಲ, ಬೇರೆ ಕಡೆ ಹೋಗೋದು.
ಖಾರ ಖಾರ ಬೇಕಾ?
ನಿಜ ಈಗ ನಾವೇನ್ ತಿಂತಾ ಇದೀವ ಇದು 15 ರೂಪಾಯಿ ಅಂತ ಅನ್ಸಲ್ಲ. ಅಂದ್ರೆ ಕ್ವಾಂಟಿಟಿ ನೋಡಿ ಆಲ್ಮೋಸ್ಟ್ ನೀವು ತುಂಬಾ ಜಾಸ್ತಿ ಇದೆ.
ಕ್ವಾಂಟಿಟಿನೂ ಜಾಸ್ತಿ ಇದೆ. ಹಾ ನೋಡಿ,
ಮತ್ತೆ ಟೇಸ್ಟು ಅಷ್ಟೇ ತುಂಬಾ ಸಖತ್ತಾಗಿದೆ. ಅಂದ್ರೆ ಟೇಸ್ಟ್ ಏನು ಕಡಿಮೆ ಅಂತ ಅನ್ಸಲ್ಲ. ಇದು ಏನು ಏನೋ ಕಡಿಮೆ ರೇಟ್.
ಅಂದ್ರೆ ಕೆಲವೊಬ್ರು ಅಂತಾರೆ ಏನು ಅಂದ್ರೆ 15 ರೂಪಾಯಿ ಅಂದ್ರೆ ಕಡಿಮೆ ಕೊಡ್ತಾರ, ಕ್ವಾಂಟಿಟಿಯಲ್ಲಿ ಏನಾದ್ರು ಕಡಿಮೆ ಇರುತ್ತಾ?
ಹಾ
ಅದೇ ರೀತಿ ಕ್ವಾಲಿಟಿ ಅಂದ್ರೆ ನೋಡಿ ಈಗ ಎಷ್ಟು ಕ್ಲೀನ್ ಆಗಿದೆ ಅಂತ, ಚೆನ್ನಾಗಿದೆ.
ಹಾ ಹ್ಮ್
ನಿಮ್ಗೆ ಹೇಗೆ ಅನಿಸ್ತು?
ನನಗೆ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನೋಡಿ ಕ್ವಾಂಟಿಟಿ ವೈಸ್ ಆಗ್ಬೋದು ಕಡಿಮೆ ಇಲ್ಲ, ಮತ್ತೆ ಟೇಸ್ಟ್ ವೈಸ್ ಆದ್ರೂ ಕಡಿಮೆ ಇಲ್ಲ, ತುಂಬಾ ಚೆನ್ನಾಗಿದೆ. ಈ ಅವ್ರೇನು ಪ್ರೈಸ್ ಕಡಿಮೆ ಇಟ್ಟಿದ್ರು ಅದು ಅವ್ರ ಉದ್ದೇಶ, ಅಂದ್ರೆ ಏನೋ ಒಂದು ಸೇವೆ ಮಾಡ್ಬೇಕು ಅನ್ನೋದು ಅವ್ರ ಉದ್ದೇಶ. ಬಟ್ ಇದ್ರಲ್ಲಿ ಯಾವುದೇ ರೀತಿ ಇದು ಮಾಡಿಲ್ಲ, ಕಾಂಪ್ರಮೈಸ್ ಆಗಿಲ್ಲ ಅವರು.
ಓಕೆ, ಲೇಟ್ ಮಾಡೋದು ಬೇಡ, ತಿಂದು ಮುಗ್ಸೋಣ, ಆಗ್ತಾ ಇಲ್ಲ.
ತಿಂದು ಮುಗಿಸೋಣ, ತುಂಬಾ ಚೆನ್ನಾಗಿದೆ.